ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಐಪ್ ಅಂತ ಒಂದು ಕಾಲಮ್ ಅಲ್ಲಿ ತೋರಿಸ್ತಾ ಇರುತ್ತೆ. ಅಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಒಂದ್ಸರಿ ಅದನ್ನ ಕ್ಲಿಕ್ ಮಾಡಿ ಅದನ್ನ ಒಂದು ಏನಪ್ಪಾ ಅಂದ್ರೆ ಇಷ್ಟು ಅಂಕಗಳು ಅಂತ ಇರುತ್ತೆ, ಅದನ್ನ ಪ್ರೆಸ್ ಮಾಡಿದ್ರೆ ಸಾಕು ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಎಲ್ಲಾ ವಿದ್ಯಾರ್ಥಿಗಳು ಹೆಚ್ಚು ಅಂಕವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಮೂರನೇ ಸೆಮಿಸ್ಟಾರಿನ BCom ವಿದ್ಯಾರ್ಥಿಗಳಿಗಾಗಿ ಇವತ್ತಿನ ತರಗತಿಯಲ್ಲಿ ಕುಮಾರವ್ಯಾಸ ಬರೆದಿರ್ತಕ್ಕಂತಹ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಅನ್ನುವಂತಹ ಈ ಒಂದು ಕಾವ್ಯ ಭಾಗದ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಕುಮಾರವ್ಯಾಸ ಬರೆದಿರ್ತಕ್ಕಂತಹ ಇಲ್ಲಿ ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟಕ ಕಥಾಮಂಜರಿ ಅನ್ನುವಂತಹ ಈ ಒಂದು ಕೃತಿಯಿಂದ ಅಥವಾ ಕಾವ್ಯದಿಂದ ಆಯ್ಕೆ ಮಾಡಿರ್ತಕ್ಕಂತಹ ಈ ಒಂದು ಪದ್ಯ ಭಾಗ ಅಥವಾ ಉದ್ಯೋಗ ಪರ್ವದಿಂದ ಈ ಒಂದು ಪದ್ಯ ಭಾಗವನ್ನ ಆಯ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಈ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಅದಕ್ಕೆ ಮುಂಚೆ ನಾವು ಆಶಯವನ್ನ ಗಮನಿಸ್ತಾ ಹೋಗೋಣ. ನೋಡಿ, ಪರೀಕ್ಷೆಯಲ್ಲಿ ನಿಮಗೆ 10 ಅಂಕದ ಪ್ರಶ್ನೆಗಳು ಬರ್ತವೆ, ಹಾಗೇನೆ 6 ಅಂಕದ ಭಾವಾರ್ಥಗಳಿಗೆ ಈ ಪದ್ಯದಲ್ಲಿ ಅಥವಾ ಈ ಕಾವ್ಯ ಭಾಗದಲ್ಲಿ ಕೇಳ್ತಾರೆ ಅಂತಕ್ಕಂಥದನ್ನ ಹೇಳ್ತಾ, ಈಗ ಮೊದಲಿಗೆ ಆಶಯವನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಇಲ್ಲಿ ನಾವು ಕುಮಾರವ್ಯಾಸ ಭಾರತದಲ್ಲಿ ಅಥವಾ ಇಲ್ಲಿ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನುವಂತಹ ಈ ಒಂದು ವಿಚಾರದಲ್ಲಿ, ಈ ಒಂದು ಗ್ರಂಥದಲ್ಲಿ ಅಥವಾ ಕೃತಿಯಲ್ಲಿ ನಾವು ಗಮನಿಸೋದಾದ್ರೆ, ಇಲ್ಲಿ ಪಾಂಡವರು ಇಲ್ಲಿ ಕೌರವರ ಇಬ್ಬರು ಒಂದು ವಿಚಾರವನ್ನ ನಾವು ನೋಡೋದಾದ್ರೆ, ಇಲ್ಲಿ ಪಗಡೆ ಆಟದಲ್ಲಿ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಸೋತು ತನ್ನ ರಾಜ್ಯವನ್ನ ಸಕಲ ಸಂಪತ್ತನ್ನ ಕಳ್ಕೊಂಡಿರ್ತಕ್ಕಂಥದ್ದು. ಹಾಗೇನೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನ ಮುಗಿಸಿ ಬಂದಿದ್ದಾರೆ. ಆ ಬಂದಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣನನ್ನ ಮೊರೆ ಹೋಗಿ ಶ್ರೀಕೃಷ್ಣನನ್ನ ಬೇಡ್ಕೊಳ್ತಾ ಇದ್ದಾರೆ. ಯಾಕೆಂತಂದ್ರೆ ಪಾಂಡವರ ಆರಾಧ್ಯ ದೈವನಾಗಿರ್ತಕ್ಕಂತಹ ಪಾಂಡವರ ಪಕ್ಷಪಾತಿಯಾಗಿ ಇಲ್ಲಿ ಎಲ್ಲ ಒಂದ್ ಕಡೆ ಆ ಪಾಂಡವರ ಪಕ್ಷದ ಒಂದ್ ರೀತಿಯಲ್ಲಿ ಆರಾಧ್ಯ ದೇವರಾಗಿರ್ತಕ್ಕಂತಹ ಶ್ರೀಕೃಷ್ಣನನ್ನ ಇಲ್ಲಿ ಹೋಗಿ ಕೇಳ್ತಾ ಇದ್ದಾರೆ. ಅವರು ಬೇಡಿಕೆಯನ್ನ ಇಡ್ತಾರೆ, ಏ ಭಗವಂತ, ನಮಗೆ ಬರ್ಬೇಕಾಗಿರ್ತಕ್ಕಂತಹ ಅರ್ಧ ರಾಜ್ಯವನ್ನಾದರೂ ಇಲ್ಲಿ ದುರ್ಯೋಧನನಿಂದ ಕೊಡಿಸು ಅಥವಾ ಕೌರವರಿಂದ ಕೊಡಿಸು ಅಂತ ಕೇಳಿದಂತ ಸಂದರ್ಭದಲ್ಲಿ, ಆಗ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೆ, ನೇರವಾಗಿ ಆ ದುರ್ಯೋಧನನ ಹತ್ತಿರ ಬಂದು ಹೀಗೆ ಪಾಂಡವರಿಗೆ ಹಿಂತಿರುಗಿಸಬೇಕಾಗಿರ್ತಕ್ಕಂತಹ ಅರ್ಧ ರಾಜ್ಯವನ್ನ ಕೊಡುವಂತ ಒಂದು ಸಂಧಾನಕ್ಕೆ ಅಥವಾ ಒಂದು ಒಪ್ಪಂದವನ್ನ ಮಾಡ್ಕೊಳ್ಳೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ದುರ್ಯೋಧನ ನಿರಾಕರಿಸ್ತಾನೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಅರ್ಧ ರಾಜ್ಯವನ್ನ ನಾನು ಕೊಡೋದಿಲ್ಲ, ನಾನು ಯುದ್ಧವನ್ನೇ ಮಾಡೇ ತೀರ್ತೀನಿ ಅಂತಕ್ಕಂಥದ್ದು. ಒಂದ್ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಇಲ್ಲಿ ಕೃಷ್ಣ ಪಾಂಡವ ಮತ್ತು ಇಲ್ಲಿ ಕೌರವರ ನಡುವೆ ಸಂಧಾನ ಮಾಡಲು ಎಲ್ಲೋ ಒಂದ್ ಕಡೆ ಅವನೇನ್ ಮಾಡ್ತಾನೆ, ವಿಫಲವಾದಂತಹ ಸಂದರ್ಭದಲ್ಲಿ ಏನಾದ್ರೂ ಮಾಡಿ ಈಗ ಪಾಂಡವರಿಗೆ ವಿಜಯವನ್ನ ತಂದ್ಕೊಡ್ಬೇಕು, ಪಾಂಡವರಿಗೆ ಜಯವನ್ನ ತಂದ್ಕೊಡ್ಬೇಕು ಅಂತ ಹೇಳಿ ಕೆಲವೊಂದು ಆ ತಂತ್ರವನ್ನ ಹೂಡ್ತಕ್ಕಂಥದ್ದನ್ನ ನಾವು ಇಲ್ಲಿ ಈ ಒಂದು ಪದ್ಯ ಭಾಗದಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ಯಾವ ತಂತ್ರವನ್ನ ಹೂಡ್ತಾನೆ, ಅಥವಾ ಕೌರವರಲ್ಲಿ ಯಾರು ಇಲ್ಲಿ ಅತಿ ಹೆಚ್ಚು ಯುದ್ಧ ಸಾಮರ್ಥ್ಯವನ್ನ ಹೊಂದಿದ್ರು, ಅಥವಾ ಆ ವ್ಯಕ್ತಿಯನ್ನು ಯಾವ ರೀತಿ ಇಲ್ಲಿ ಪಾಂಡವರ ಕಡೆಗೆ ಇಲ್ಲಿ ಈ ರಾಜತಂತ್ರದಿಂದ ಅಥವಾ ಯುದ್ಧ ತಂತ್ರವನ್ನು ಉಪಯೋಗಿಸಿ ಯಾವ ರೀತಿ ಅವನ ಮನಸ್ಸಿಗೆ ಎಲ್ಲ ಒಂದ್ ಕಡೆ ನೋವನ್ನ ಉಂಟು ಮಾಡ್ತಾನೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾರು ಆ ವ್ಯಕ್ತಿ ಅಂತಕ್ಕಂಥದ್ದು ನಾವು ನೋಡೋದಾದ್ರೆ, ಶ್ರೀಕೃಷ್ಣ ಏನ್ ಮಾಡ್ತಾ ಇದ್ದಾನೆ, ಕರ್ಣನನ್ನ ತನ್ನ ಅಂದ್ರೆ ಪಾಂಡವರ ಕಡೆಗೆ ಅವನ ಜನ್ಮ ರಹಸ್ಯವನ್ನ ಹೇಳಿ ಅವನು ಇಲ್ಲಿ ಶ್ರೀಕೃಷ್ಣ ಕರ್ಣನನ್ನ ಪಾಂಡವರ ಕಡೆಗೆ ಎಲ್ಲೋ ಒಂದ್ ಕಡೆ ಕರ್ಕೊಂಡ್ ಬಂದು ಪಾಂಡವರ ಪರವಾಗಿ ಯುದ್ಧವನ್ನ ಮಾಡಿಸ್ಬೇಕು ಅಥವಾ ಮಾಡ್ಬೇಕು ಅನ್ನುವಂತಹ ಅವನ ಜನ್ಮ ರಹಸ್ಯವನ್ನ ತಿಳಿಸಿ ಅವನನ್ನ ಎಲ್ಲೋ ಒಂದ್ ಕಡೆ ಆ ದುರ್ಯೋಧನನ ಸೋಲುವಂತೆ ಮಾಡ್ಬೇಕು ಅನ್ನುವಂತಹ ಒಂದು ರಾಜತಂತ್ರ ಅಥವಾ ರಾಜಕುತಂತ್ರವನ್ನ ಇಲ್ಲಿ ಮಾಡ್ತಾನೆ ಅಂತಕ್ಕಂಥದ್ದು. ಯಾಕೆಂದ್ರೆ ತನ್ನ ಬುದ್ಧಿಶಕ್ತಿಯಿಂದ ಯುದ್ಧ ತಂತ್ರವನ್ನ ಹೆಣಿತಾನೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಈಗ 6 ಅಂಕದ ಪ್ರಶ್ನೆಗಳು ಭಾವಾರ್ಥವನ್ನ ಬರಿಬೇಕಾದ್ರೆ ಅಥವಾ 10 ಅಂಕದ ಪ್ರಶ್ನೆಗಳಿಗೆ ಬರಿಬೇಕಾದ್ರೆ ಮೊದಲಿಗೆ ನೀವು ಬರಿಬೇಕಾಗಿರ್ತಕ್ಕಂಥ ಈ ಸಾಲುಗಳನ್ನ ನೀವು ಮರಿಬಾರ್ದು. ನೋಡಿ, ಪ್ರಸ್ತುತ ಪದ್ಯ ಭಾಗವನ್ನ ಕುಮಾರವ್ಯಾಸ ರಚಿಸಿರುವ ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತದಿಂದ ಆಯ್ದ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಎಂಬಂತಹ ಪದ್ಯದಿಂದ ಆರಿಸಲಾಗಿದೆ ಅನ್ನುವಂತಹ ಸಾಲುಗಳನ್ನ ಬರಿಬೇಕು, ಇಲ್ಲಿ ಮರಿಬಾರ್ದು ಅಂತಕ್ಕಂಥದ್ದು. ಅದಾದ್ಮೇಲೆ ವಿದ್ಯಾರ್ಥಿಗಳೇ, ನಿಮಗೆ ಉಪಯುಕ್ತವಾಗ್ಲಿ ಅಂತ ಹೇಳಿ ಒಂದೊಂದೇ ಈ ಪದ್ಯವನ್ನ ಅಥವಾ ಈ ಕಾವ್ಯಗಳಲ್ಲಿ ಬರ್ತಕ್ಕಂಥ ಪದ್ಯಗಳನ್ನ ಓದ್ತಾ ಅದರ ತಾತ್ಪರ್ಯವನ್ನು ಕೂಡ ನಾನು ಇವತ್ತಿನ ತರಗತಿಯಲ್ಲಿ ನಿಮ್ಗೆ ನೀಡ್ತೇನೆ ಅಂತ ಹೇಳಿ. ಯಾಕೆಂದ್ರೆ ಇಲ್ಲಿ ಭಾವಾರ್ಥ ಬಹುಮುಖ್ಯವಾಗಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸ್ಬೇಕಾಗುತ್ತೆ. ನೋಡಿ, ಮೊದಲನೇ ಪದ್ಯದಲ್ಲಿ ಗಮನಿಸ್ತಾ ಹೋದ್ರೆ, ಅದಕ್ಕೆ ಮುಂಚೆ ನಾನು ಇಲ್ಲಿ ಈ ಒಂದು ಟೈಟಲ್, ಒಂದು ಶೀರ್ಷಿಕೆ ಏನಿದೆ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ರವಿ ಸುತ, ರವಿ ಅಂತ ಅಂದ್ರೆ ಸೂರ್ಯ, ಸುತ ಅಂತ ಅಂದ್ರೆ ಮಗ. ಸೂರ್ಯನ ಮಗ ಯಾರು? ಕರ್ಣ. ಕರ್ಣನ ಕಿವಿಯಲ್ಲಿ ಯಾವ ಒಂದು ರಹಸ್ಯವನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಈ ಪದ್ಯದ ಸಾಲುಗಳು ಈ ರೀತಿ ಇವೆ. ಇನ್ನ ತನು ಜನ ಕುಡೆ ಮೈದುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮ ಸೇವನೆಯೇ ದೇವ ಮುರಾರಿ ಅಂಜುವೆ ಎನಲು ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿ ಇಂತೆಂದ ಅನ್ನುವಂತಹ ಸಾಲುಗಳನ್ನು ನಾವು ಗಮನಿಸ್ತಾ ಹೋದ್ರೆ ನೋಡಿ, ಆ ಶ್ರೀಕೃಷ್ಣನ ಒಂದು ಯುದ್ಧ ತಂತ್ರ ಇದೆಯಲ್ಲ, ಅಥವಾ ಆ ಶ್ರೀಕೃಷ್ಣ ಪರಮಾತ್ಮನ ಆ ಬುದ್ಧಿ ಚಾಕಚಕ್ಯತೆ ಇದೆಯಲ್ಲ, ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆ ಅಂತಂದ್ರೆ ಕರ್ಣನನ್ನ ಪಾಂಡವರ ಕಡೆ ಯುದ್ಧ ಮಾಡುವಂತೆ ಅಥವಾ ಪಾಂಡವರ ಕಡೆ ನನ್ನ ಬುದ್ಧಿಶಕ್ತಿಯಿಂದ ಅವನನ್ನ ಸೇರಿಸ್ಕೊಂಡ್ರೆ ಇಡೀ ಕೌರವರನ್ನ ಸೋಲಿಸ್ಬೋದು ಅನ್ನುವಂತಹ ಒಂದು ಆ ಧೈರ್ಯ ಅಥವಾ ಒಂದು ವಿಚಾರ ಅವನಿಗೆ ಗೊತ್ತಾಗುತ್ತೆ. ಅದಕ್ಕೆ ಇಲ್ಲಿ ಕರ್ಣನನ್ನ, ಅವನ ಕರ್ಣನಿಗೆ ತನ್ನ ಅವನ ಜನ್ಮ ರಹಸ್ಯವನ್ನ ತಿಳಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದೆ. ನೋಡಿ, ಆ ಸೂರ್ಯನ ಮಗನಾಗಿರ್ತಕ್ಕಂತಹ, ನೋಡಿ ಇಲ್ಲಿ ನಾವು ಗಮನಿಸೋದಾದ್ರೆ ಕೃಷ್ಣನು ಪಾಂಡವ ಮತ್ತು ಕೌರವರ ನಡುವೆ ಸಂಧಾನ ಮಾಡಲು ಹೋಗಿ ವಿಫಲನಾಗಿ ಹಿಂದಿರುಗಿ ಬರಬೇಕಾದ್ರೆ ಅಥವಾ ಬರುವಾಗ ಕರ್ಣನನ್ನ ಶ್ರೀಕೃಷ್ಣ ನೋಡ್ತಾನೆ. ಆ ನೋಡ್ದಂತ ಸಂದರ್ಭದಲ್ಲಿ ಶ್ರೀಕೃಷ್ಣನು ಕರ್ಣನನ್ನ ಮೈದುನತನದ ಸಲಿಗೆಯಿಂದ ಕರ್ಣನ ಕೈ ಹಿಡಿದು ತನ್ನ ರಥದ ಹತ್ತಿರಕ್ಕೆ ಎಳೆದು, ತನ್ನ ರಥದಲ್ಲಿ ಕೂರ್ಸ್ಕೊಳ್ತಾನೆ. ಬಾ ಕರ್ಣ ಅಂತ ಹೇಳಿ ರಥದ ಅಲ್ಲಿ ಕೂರ್ಸ್ಕೊಳ್ತಕ್ಕಂಥದ್ದು. ಆಗ ಕರ್ಣನಿಗೆ ಈ ಸಲಿಗೆಯನ್ನ ಕಂಡು ಒಂದ್ ಕಡೆ ಆಶ್ಚರ್ಯ ಆಗ್ತದೆ, ಇನ್ನೊಂದ್ ಕಡೆ ಭಯ ಕೂಡ ಆಗ್ತದೆ. ಅಪ್ಪ ಶ್ರೀಕೃಷ್ಣ ಪರಮಾತ್ಮ, ಏನಪ್ಪ ನಿನ್ನ ಲೀಲೆ, ನನ್ನನ್ನ ಈ ರೀತಿ ಸಲಿಗೆಯಿಂದ ಇಲ್ಲಿ ಕೂರ್ಸ್ಕೊಳ್ತಾ ಇದ್ದಾನಲ್ಲ ಅಂತ ಹೇಳಿ ಭಯ ಆಗ್ತಕ್ಕಂಥದ್ದು. ಕೊನೆಗೆ ಅಲ್ಲಿ ಕರ್ಣ ಪ್ರಶ್ನೆ ಮಾಡ್ತಾನೆ ಶ್ರೀಕೃಷ್ಣನಿಗೆ, ನನಗೆ ನಿಮ್ಮ ಪಾದದ ಬಳಿ ಸಮಾನ ಸೇವೆಯೇ? ಏ ಪರಮಾತ್ಮ, ನಿಮ್ಮ ಪಾದದ ಬಳಿ ನನಗೆ ಸಮಾನವಾದಂತಹ ಸೇವೆಯೇ? ನಿಮ್ಮ ಜೊತೆ ಸರಿಸಮಾನವಾಗಿ ನಾನು ಕೂರಬಹುದೇ? ನೋಡಿ, ಆ ಪ್ರಶ್ನೆಯನ್ನ ಮಾಡ್ತಾನೆ ಕರ್ಣ ಶ್ರೀಕೃಷ್ಣನಿಗೆ, ನಿಮ್ಮ ಜೊತೆ ನಾನು ಸರಿಸಮಾನವಾಗಿ ಕುಳಿತುಕೊಳ್ತಕ್ಕಂಥದ್ದೇ ಅಂತಕ್ಕಂಥದ್ದು. ದೇವಾ ಮುರಾರಿ ಎಂದು ಹೆದರುತ್ತಾನೆ. ಆಗ ಮತ್ತೆ ಕರ್ಣ ಶ್ರೀಕೃಷ್ಣ ಏನ್ ಮಾಡ್ತಾನೆ, ಕರ್ಣನನ್ನ, ಈ ಕರ್ಣ ಯಾವಾಗ ದೇವ ಮುರಾರಿ ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಕರ್ಣನನ್ನ ಹೇಳಿದ ಮಾತನ್ನ ಕೇಳಿ ಏನ್ ಮಾಡ್ತಾನೆ, ಇನ್ನೂ ಹತ್ತಿರಕ್ಕೆ ಸರಿದು ತೊಡೆ ತಾಕುವಂತೆ ಅವನ ಪಕ್ಕ ಕುಳಿತುಕೊಳ್ತಕ್ಕಂತಹ ಒಂದು ಸಂದರ್ಭ ಇದಾಗಿದೆ ಅಂತಕ್ಕಂಥದ್ದು. ಅದಾದ್ಮೇಲೆ ಮುಂದುವರೆದಂತೆ ಶ್ರೀಕೃಷ್ಣ ಮತ್ತೆ ಕರ್ಣನಿಗೆ ಹೇಳ್ತಾನೆ, ಏನಂತ ಅಂದ್ರೆ, ಏ ಕರ್ಣ, ಭೇದವಿಲ್ಲಲೇ ಕರ್ಣ, ನಿಮ್ಮಳು ಯಾದವರು ಕೌರವರೊಳಗೆ ಸಂವಾದಿಸುವಡನ್ವಯದ ಮೊದಲೆರಡಿಲ್ಲ ನಿನ್ನಾಣೆ ಮೇದಿನೀಪತಿ ನೀನು, ಚಿತ್ತದೊಳಾದುದ ಅರಿವಿಲ್ಲ ಎನ್ನುತ್ತಾ ದಾನವ ಸುನನು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ನೋಡಿ, ಏ ಕರ್ಣ, ಇಲ್ಲಿ ನಮ್ಮಲ್ಲಿ ನಿಮ್ಮಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತಹ ಭೇದ ಇಲ್ಲಪ್ಪ. ಯಾಕೆಂತಂದ್ರೆ ಆ ಮುಂದುವರೆದಂತ ಶ್ರೀಕೃಷ್ಣನ್ ಇಲ್ಲಿ ಇಲ್ಲ ಒಂದ್ ಕಡೆ ಶ್ರೀಕೃಷ್ಣ ಕರ್ಣನಿಗೆ ಹೇಳ್ತಾ ಇದ್ದಾನೆ, ನಮ್ಮಲ್ಲಿ ನಿಮ್ಮಲ್ಲಿ ಯಾವುದು ಭೇದ ಭಾವ ನೋಡು, ಭೇದವಿಲ್ಲಲೇ ಕರ್ಣ, ನಿಮಗೂ ಯಾದವ ಕೌರವ ಇಲ್ಲಿ ಎಲ್ಲರಿಗೂ ವಂಶ ಗೌರವದಲ್ಲಿ ಭೇದವಿಲ್ಲ. ವಿಚಾರ ಮಾಡಿ ನೋಡಿದರೆ ವಂಶದ ಮೂಲ ಎರಡಿಲ್ಲ. ನಿಮ್ಮ ವಂಶ ಬೇರೆ ಅಥವಾ ಪಾಂಡವರ ಅಲ್ಲಿ ವಂಶ ಬೇರೆ ಅಥವಾ ಯಾದವ ವಂಶ ಬೇರೆ ಅಲ್ಲ. ನೋಡು, ನಿನ್ನಾಣೆ ಕರ್ಣ, ನೀನು ಭೂಮಿಯ ಒಡೆಯ ಅಥವಾ ಮೇಧಿನೀಪತಿ. ಮೇದಿನೀಪತಿ ಅಂತಂದ್ರೆ ಭೂಮಿಯ ಒಡೆಯ. ಅದೇ ಆದ್ರೆ ನಿನಗೆ ಈ ವಿಷಯದ ಬಗ್ಗೆ ತಿಳುವಳಿಕೆ ಇಲ್ಲ, ಹಿಂದೆ ನಡೆದಂತಹ ಸಂಗತಿ ನಿನ್ನ ಮನಸ್ಸಿಗೆ ತಿಳಿದಿಲ್ಲ ಎಂದು ಶ್ರೀಕೃಷ್ಣನು ಕರ್ಣನನ್ನ ಕುರಿತು ಹೇಳ್ತಾ ಇದ್ದಾನೆ. ಆಗ ಹೇಳ್ತಾ ಸೂರ್ಯಪುತ್ರನ ಕಿವಿಯಲ್ಲಿ, ನಾನು ಹೇಳ್ದ ಹಾಗೆ ಯಾರು ರವಿಸುತನ ಅಂದ್ರೆ ಸೂರ್ಯನ ಮಗನಾಗಿರ್ತಕ್ಕಂತಹ ಕರ್ಣನ ಕಿವಿಯಲ್ಲಿ ಅವನ ಜನ್ಮ ರಹಸ್ಯವನ್ನ ತಿಳಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿ ಅವನಲ್ಲಿ ಭಯವನ್ನ ಉಂಟು ಮಾಡಿಸ್ತಾನೆ. ಯಾರಪ್ಪ ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮ.
ಹಾಗೆ ಇನ್ನೂ ಮುಂದುವರೆದಂತೆ ಆಗ ಕರ್ಣನಿಗೆ ಮತ್ತೆ ಇನ್ನೊಂದ್ ಕಡೆ ಇಲ್ಲಿ ಭಯವಾಗ್ತಾ ಇದೆ. ಎದರಿ ಅಂಜುತ್ತಾ ಹೇಳ್ತಾ ಇದ್ದಾನೆ, ದಾನವಾಂತಕ ಬೆಸಸು ವಂಶ ಈ ವಂಶವೀನನನು ನಿಮ್ಮಡಿಗಳೊಡನೆ ಸಮಾನಿಸುವರೇ ಸಾಕೆನ್ನುತ್ತ ರವಿಸುನು ಕೈ ಮುಗಿಯೇ ಮಾನನಿಧಿ ನಿನ್ನಾಣೆ ಬಾರೈ ನೀನು ನಮ್ಮೆಲ್ಲರ ಹವಣೆ ವರ ಭಾನು ವಂಶ ಲಲಮನ್ ನೀ ರಾಮಂಗೆ ಸರಿ ಎಂದ. ನೋಡಿ, ಮುಂದುವರೆದಂತೆ ಇಲ್ಲಿ ಕರ್ಣನಿಗೆ ಭಯವಾಗ್ತಾ ಇದೆ. ಮತ್ತೆ ಆ ಕರ್ಣನಿಗೆ ಯಾಕೆ ಭಯ ಆಗ್ತಾ ಇದೆ ಅಂದ್ರೆ, ಕೃಷ್ಣನ ಈ ಸಲಿಗೆಯ ನುಡಿಯಿಂದ ಭಯಗೊಂಡಂತಹ ಕರ್ಣನು ಹೇಳ್ತಾನೆ, ರಾಕ್ಷಸರಿಗೆ ಯಮನಂತಿರುವಂತಹ ಶ್ರೀಕೃಷ್ಣ ಪರಮಾತ್ಮನೇ, ನಾನು ವಂಶ ವಿಹೀನನು, ನನ್ನನ್ನ ನಿಮ್ಮ ಪಾದಗಳೊಡನೆ ಸಮಾನವಾಗಿ ಗಣಿಸುವುದೇ ಸಾಕು, ಸುಮ್ಮನಿರಿ ಎಂದು ಕರ್ಣನು ಕೃಷ್ಣನಿಗೆ ತಲೆಬಾಗಿ ಕೈ ಮುಗಿದು ನಮಸ್ಕಾರವನ್ನ ಮಾಡ್ತಾನೆ. ನಂತರ ಕೃಷ್ಣ ಸುಮ್ಮನಿರಲಿಲ್ಲ. ಮತ್ತೆ ಮುಂದುವರೆದಂತೆ ಶ್ರೀಕೃಷ್ಣ ಏನ್ ಮಾಡ್ತಾನೆ, ಕರ್ಣನನ್ನ ಕುರಿತು ನೀನು ಇಲ್ಲಿ ಗೌರವವನ್ನೇ ಐಶ್ವರ್ಯವನ್ನಾಗಿ ಉಳ್ಳವನು, ನೀನು ಸಾಮಾನ್ಯನಲ್ಲಪ್ಪ, ಆ ನಿನ್ನಾಣೆ ನೀನು ಎಲ್ಲೋ ಒಂದ್ ಕಡೆ ಬಾರೈ ಮಾನನಿಧಿ ಅಂತ ಹೇಳ್ತಾನೆ. ಗೌರವವನ್ನೇ ಎಲ್ಲೋ ಒಂದ್ ಕಡೆ ನೀನು ಐಶ್ವರ್ಯವನ್ನಾಗಿ ಉಳ್ಳವನು, ನಿನ್ನಾಣೆ ಬಾರೈ, ನೀನು ನಮ್ಮೆಲ್ಲರ ಸರಿಸಾಟಿ, ನಮಗೆ ಸರಿಸಮಾನವಾದಂತಹ ವ್ಯಕ್ತಿ ಅಂತಕ್ಕಂಥ ಮಾತನ್ನ ಇಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ಸರಿಸಾಟಿ ಶ್ರೇಷ್ಠ ಸೂರ್ಯವಂಶದಲ್ಲಿ ಹುಟ್ಟಿದ ರಾಮನಿಗೆ ಸಮಾನವಾದಂತಹ ವ್ಯಕ್ತಿ ನೀನು. ಅಂದರೆ ಶ್ರೀರಾಮನು ಸೂರ್ಯವಂಶಕ್ಕೆ ಮಗನ, ಇಲ್ಲಿ ಸೂರ್ಯವಂಶಕ್ಕೆ ಸೇರಿದವನು. ಆದ್ದರಿಂದ ನೀನೂ ಕೂಡ ಸೂರ್ಯನ ಮಗನಾದ ಕರ್ಣನಾದರಿಂದ ರಾಮನಿಗೆ ಸರಿಸಮಾನವಾದ ವ್ಯಕ್ತಿ ಎಂದು ಕರ್ಣನಿಗೆ ಶ್ರೀಕೃಷ್ಣನು ಇಲ್ಲಿ ಹೇಳ್ತಕ್ಕಂತಹ ಮಾತನ್ನ ನಾವಿಲ್ಲಿ ಈ ಒಂದು ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಈ ಮೂರೂ ಪದ್ಯಗಳ ವಿವರಣೆಯಾಗಿದೆ, ಈ ಮೂರೂ ಪದ್ಯಗಳ ಸಾರಾಂಶವಾಗಿದೆ. ಒಟ್ಟಾರೆಯಾಗಿ 9 ಪದ್ಯಗಳಿವೆ. ಅದು ನಾನು ಮೂರೂ ಭಾಗಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಸುಲಲಿತವಾಗಿ ಅರ್ಥ ಆಗ್ಲಿ ಅಂತ ಹೇಳ್ತಾ ನೋಡಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ನಿಲ್ಲಿಸ್ತಾ ಇದ್ದೇನೆ.